ಹಾಯ್ ಹಲೋ ಸ್ನೇಹಿತರೆ, welcome to super Aduge Katte. ಎಲ್ಲರಿಗೂ ಸೀಸನಲ್ ಸ್ಪೆಷಲ್ ಸ್ನೇಹಿತರೆ, ಇವತ್ತು ಸೀಸನ್ ಸ್ಪೆಷಲ್ ಆಗಿರುವಂಥ ಅವರೆಕಾಳಿಗಿಂತ ಹಿತಕ್ಕೆ ಬೇಳೆಯಲ್ಲಿ ಮಾಡುವಂಥ ವೆರೈಟಿ ತೊವ್ವೆನ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಈ ವೆರೈಟಿ ಮಿಸ್ ಮಾಡದೆ ಮಾಡ್ಕೊಳ್ಳಿ ಈ ಸೀಸನ್ನಲ್ಲಿ ಅಂತ ಹೇಳ್ತಾ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೆ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಗಳನ್ನ ನೋಡ್ತಾಯಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡೋದ್ರಿಂದ ಎಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪುತ್ತೆ ಅಂತ ಹೇಳ್ತಾ ಇದಕ್ಕೆ ಏನೇನು ಹಾಕಬೇಕು ಅಂತ ನೋಡ್ಕೊಂಬಿಡೋಣ. ಹಿತಕ್ಕೆ ಬೇಳೆ ಒಂದು ಅರ್ಧ kg ಅಷ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ kg ಅಷ್ಟು ಸಿಹಿ ಕುಂಬಳಕಾಯಿ. ಇದೆರಡು ಕಾಂಬಿನೇಷನ್ನು ಪರ್ಫೆಕ್ಟ್ ಸ್ನೇಹಿತರೆ, ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಬಿಸಿ ಬಿಸಿ ಅನ್ನಕ್ಕೆ ಈ thovve ಹಾಕ್ಕೊಂಡು ಒಂದು ಬಾಳ್ಕ ಮೆಣಸಿನ್ಕಾಯಿ, ಒಂದು ಸಂಡಿಗೆ ಹಪ್ಪಳ ಸೇರಿಸ್ಕೊಂಡು ತಿಂತಾಯಿದ್ರೆ ಅದ್ಭುತವಾಗಿರುತ್ತೆ. ನೀವೆಲ್ಲ ವೆರೈಟಿ ಟ್ರೈ ಮಾಡಿರ್ತೀರ, ಈ ವೆರೈಟಿ ಒಂದು ಸತಿ ಟ್ರೈ ಮಾಡಿ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ಹಿತಕ್ಕೆ ಬೇಳೆಯಲ್ಲಿ ತುಂಬ ಪೌಷ್ಟಿಕಾಂಶ ಕೂಡ ಇರುತ್ತೆ ಸ್ನೇಹಿತರೆ, ಪ್ರೋಟೀನ್ ರಿಚ್ಚು. ಕುಂಬಳಕಾಯಿಯೂ ಸಿಹಿ ಕುಂಬಳಕಾಯಿ ಹೆಲ್ತಿಗೆ ಭಾಳನೇ ಒಳ್ಳೆಯದು. ಸೊ ಇದೆರಡು ಕಾಂಬಿನೇಷನಲ್ಲಿ ಅದ್ಭುತವಾಗಿರೋ ಒಂದು ತೊವ್ವೆನ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ನಾನು ಹೇಳ್ದಂಗೆ ಇದ್ಕಿದ ಬೇಳೆ ಒಂದು ಅರ್ಧ kg ಅಷ್ಟು, ಹಾಗೆಯೇ ಸಿಹಿ ಕುಂಬಳಕಾಯಿ ಅರ್ಧ ಹೋಳನ್ನು ಉಪಯೋಗಿಸಿದ್ದೀನಿ. ಇದೆಲ್ಲ ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ತೀನಿ. ತುಂಬ ಮ್ಯಾಶ್ ಆಗಂಗೆ ಬೇಯಿಸ್ಕೊಬೇಡಿ, ಕುಕ್ಕರ್ ಮಾತ್ರ ಯೂಸ್ ಮಾಡಬೇಡಿ, ಮ್ಯಾಶ್ ಆಗಿಬಿಡುತ್ತೆ ಇದೆರಡು. ಹಾಗೆ ಓಪನ್ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಒಂದು 6ರಿಂದ 7 ನಿಮಿಷದಲ್ಲಷ್ಟು ಸಾಫ್ಟ್ ಆಗಿಬಿಡುತ್ತೆ. ಅಷ್ಟರಲ್ಲಿ ಮಸಾಲೆ ಏನೇನು ಹಾಕೋದು ನೋಡೋಣ. ಫ್ರೆಶ್ ಕಾಯಿ ತುರಿ ಬೇಕು ಸ್ನೇಹಿತರೆ, 1 ಕಪ್ ಆಗೋಷ್ಟು. ಕಾಯಿ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಅಂತ ಹೇಳ್ಬೋದು. ಮತ್ತು 6ರಿಂದ 7 ಹಸಿರು ಮೆಣಸಿನ್ಕಾಯಿ, ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಜೀರಿಗೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ನೀರು ಹಾಕ್ಕೊಂಡು ತರ್ತರಿಯಾಗೇ ರುಬ್ಕೊಳ್ಳಿ, ತುಂಬ ನೈಸ್ಗೂ ರುಬ್ಬೋದೇನು ಬೇಡ. ನೋಡಿ ಇಷ್ಟಿದ್ರೆ ಸಾಕು. ಈಗ ಈ ಕಡೆ ಬೇಳೆ ಮತ್ತು ಕುಂಬಳಕಾಯಿ ಬೆಂದಿದೆ. ಈಗ ರುಬ್ಬಿರೋ ಅಂಥ ಮಿಶ್ರಣನ ಸೇರಿಸ್ಕೊಂಡು ಒಂದು ಕಡೆಯಿಂದ ಮಿಕ್ಸ್ ಮಾಡಿಕೊಡ್ತೀನಿ. ಹೆಚ್ಚು ನೀರಿದ್ದರೆ ಅದನ್ನು ತೆಕ್ಕೊಂಬಿಡಿ, ಯಾಕಂದರೆ ಈ thovve ಸ್ವಲ್ಪ ಗಟ್ಟಿಗೆ ಇರಬೇಕು, ನೀರು ನೀರಾಗಿರ್ಬಾರ್ದು ಸ್ನೇಹಿತರೆ. ಎಲ್ಲ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗ ಒಂದೆರಡು ನಿಮಿಷ ಕುದಿಸ್ಕೊಳ್ತೀನಿ. ಕುದಿಸ್ಕೊಂಡಾದಮೇಲೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಬಿಸಿ ಬಿಸಿ thovve ಟೇಸ್ಟ್ ಅಂತೂ ಅದ್ಭುತವಾಗಿದೆ. ಕೊನೆಗೆ ಒಂದು ಒಗ್ಗರಣೆ ಹಾಕೋಬೇಕು ಇದಕ್ಕೆ.
ಕುಂಬಳಕಾಯಿಯು ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಈ ತೊವ್ವೆಗೆ. ಟೇಸ್ಟಿ ಟೇಸ್ಟಿ ಸೀಸ್ನಲ್ ಸ್ಪೆಷಲ್ ಹಿತಕವರೆ ಕುಂಬಳಕಾಯಿ thovve. ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಇಂಗಿನ ಒಗ್ಗರಣೆ ಲಾಸ್ಟ್ಗೆ ಹಾಕ್ಕೊಂಡಿದ್ದೀನಿ. ಅನ್ನಕ್ಕೆ ಮಾತ್ರ ಅದ್ಭುತವಾದ ಕಾಂಬಿನೇಷನ್ ಸ್ನೇಹಿತರೆ ಇದು. ಹುಳಿ ಮತ್ತು ಸಾರು ತಿನ್ನೋಕ್ಕೆ ಮುಂಚೆ ಈ ಥರ thovve ಮಾಡ್ಕೊಂಡು ತಿಂದರೆ ಚೆನ್ನಾಗಿರತ್ತೆ. ನೀವು ಹಬ್ಬದ ಟೈಮ್ನಲ್ಲೂ ಈ ಥರ ಮಾಡ್ಕೋಬೋದು thovve. ಈ ರೆಸಿಪಿ ಮಿಸ್ ಮಾಡದೆ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸ್ಕೊಡಿ ಸ್ನೇಹಿತರೆ. Thank you so much for watching this video. ಮತ್ತೆ ಸಿಗ್ತೀನಿ ನಿಮ್ಮೆಲ್ಲರಿಗೂ. ಅಲ್ಲಿವರೆಗೂ ಪ್ಲೀಸ್ ಟೇಕ್ ಕೇರ್. ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಎಲ್ಲರ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್ ಫಾರ್ now ಸ್ನೇಹಿತರೆ.